ನಮಸ್ತೆ ಸ್ನೇಹಿತರೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಆತ್ಮೀಯ ಸ್ವಾಗತ. ಹಾಸನದಲ್ಲಿ ಏರ್ಪೋರ್ಟ್ ತಂದಿದ್ದು ನಾನು, ನಮ್ಮ ತಂದೆ, ನಮ್ಮ ತಮ್ಮ ಅಂತ ಹಾಸನದ ನಿವೃತ್ತ ಸರ್ವಾಧಿಕಾರಿ ರೇವಣ್ಣ ಸಿಕ್ಕ ಸಿಕ್ಕ ಕಡೆಯೆಲ್ಲ ಹೇಳ್ತಾನೆ ಇರ್ತಾರೆ. ಕರ್ನಾಟಕದ ಅದೆಷ್ಟು ಕಡೆ ಏರ್ಪೋರ್ಟ್ ಪ್ಲಾನ್ ಆಗಿಲ್ಲ ಹೇಳಿ? ಆದರೆ ಎಲ್ಲವೂ ಅಲ್ಲಲ್ಲೇ ನಿಂತ ಕತೆ. ಇನ್ನೇನು ವಿಮಾನ ಬಂದು ನಿಂತು ಜನರನ್ನ ಹತ್ತಿಸಿಕೊಂಡು ಹೋಗ್ತಾ ಇರ್ತವೆ ಅಂದುಕೊಳ್ಳುವ ಮಟ್ಟಿಗೆ ಆಯಾ ಜಿಲ್ಲೆಯ ರಾಜಕಾರಣಿಗಳು ಹೇಳ್ತಾನೆ ಇದ್ದಾರೆ. ಹಾಸನದಲ್ಲಿ ಈ ವಿಚಾರ ಎಡವಟ್ಟಾಗುವ ಹಂತಕ್ಕೆ ಹೋಗಿದೆ. ಏನದು ಅಂತಹ ಅವಾಂತರ? ಹಾಸನ ಏರ್ಪೋರ್ಟ್ ಅಂತ ಡಿಸೈಡ್ ಆಗಿ ದಶಕಗಳೇ ಕಳೆದವು. ಆಗ 500ಕ್ಕೂ ಹೆಚ್ಚು ಎಕರೆ ಜಾಗವನ್ನ ಸ್ವಾಧೀನ ಮಾಡಿಕೊಂಡು ದೆಹಲಿಯ ಕಡೆ ಆಗಾಗ ನೋಡಿಕೊಂಡು ಸುಮ್ಮನಾಗಿ ಬಿಟ್ರು. ಯಾವಾಗ ದೆಹಲಿಯಲ್ಲಿ ನೂರಾರು ಏರ್ಪೋರ್ಟ್ಗಳ ಫೈಲು ಕದಲಿದ್ವೋ ಆಗ ಮಾತ್ರ ಹಾಸನದ 500 ಚಿಲ್ಲರೆ ಎಕರೆ ಜಾಗಕ್ಕೂ ಕೂಡ ಸ್ವಲ್ಪ ಉಸಿರು ಬರುತ್ತಿತ್ತು. ಆಗ ಅಂದರೆ 20ಕ್ಕೂ ಹೆಚ್ಚು ವರ್ಷಗಳ ಹಿಂದೆ ಅದಷ್ಟೂ ಜಮೀನನ್ನು 6 ಕಾಸು 3 ಕಾಸುಗೆ ಸ್ವಾಧೀನ ಮಾಡಿಕೊಂಡಿತ್ತು ಸರ್ಕಾರ. ಆಗ ಇದ್ದದ್ದು ಅದೇ ಬೆಲೆ ಅಂತ ವಾದಿಸುವವರು ಇದ್ದಾರೆ. ನಿಜ, ಆಗ ಅದೇ ಬೆಲೆ ಇತ್ತು. ಆದರೆ ಭೂ ಸ್ವಾಧೀನ ಮಾಡಿಕೊಂಡ ನಂತರ ಅಲ್ಲಿನ ರೈತರ ಜೀವನವೇ ಅಯೋಮಯವಾಯಿತು. ಇನ್ನೇನು ಏರ್ಪೋರ್ಟ್ ಆಗುತ್ತಲ್ಲ ಎಂದು ಅದು ಅತ್ತ ಕೃಷಿ ಜಮೀನು ಅಂತಲೂ ಮಾಡಲಾಗದೆ ಇತ್ತ ಸೈಟ್ಗಳನ್ನ ಮಾಡಿ ನಗರಾಭಿವೃದ್ಧಿಗಾದರೂ ಆ ಭಾಗದ ರೈತರು ತೆರೆದುಕೊಳ್ಳಲಾಗ್ಲಿಲ್ಲ. ಆಗ ದುಡ್ಡು ಕೊಟ್ಟಾಗಿದೆ ಅಂತ ಈಗ ಅಂದ್ರೆ 20 ವರ್ಷಗಳ ನಂತರ ಸರ್ಕಾರ ಕಾಂಪೌಂಡ್ ಹಾಕಲು ಬಂದಿದೆ. ಅದಷ್ಟು ಜಾಗಕ್ಕೆ ಈಗ ಕಾಂಪೌಂಡ್ ಹಾಕಿದರೆ ಸುತ್ತಮುತ್ತಲೂ ಹತ್ತಾರು ಹಳ್ಳಿಯ ರೈತಾಪಿ ಜನರು ತಿರುಗಾಡಲು ಏನು ಮಾಡಬೇಕು? ಹೋಗ್ಲಿ, ಕಾಂಪೌಂಡಿನ ಸುತ್ತಮುತ್ತ ರಸ್ತೆ ಮಾಡ್ತೀವಿ ಅಂದಿದ್ರಲ್ಲ, ಅದೇನಾದ್ರೂ ಮಾಡಿದ್ರ? ಹೋಗ್ಲಿ, ಏರ್ಪೋರ್ಟ್ ಮಾಡುವಾಗ ಅದರ ಸುತ್ತಲೂ ರೈತರು ತಿರುಗಾಡಲು ಸಂಪರ್ಕ ವ್ಯವಸ್ಥೆಗೆ ಏನಾದ್ರೂ ಮಾಡಿದ್ರಾ ಅಂತ ಕೇಳಿದ್ರೆ ಏರ್ಪೋರ್ಟ್ ಅಥಾರಿಟಿ ಜಿಲ್ಲಾಡಳಿತ ಕಡೆ ನೋಡುತ್ತದೆ, ಜಿಲ್ಲಾಡಳಿತ ಸರ್ಕಾರದ ಕಡೆ ನೋಡುತ್ತದೆ. ಏರ್ಪೋರ್ಟ್ ಜಮೀನು ಸ್ವಾಧೀನ ಪ್ರಕ್ರಿಯೆಯಲ್ಲಿ ಇನ್ನೂ ಸಾಕಷ್ಟು ಜನರಿಗೆ ಪರಿಹಾರವೇ ಸಿಕ್ಕಿಲ್ಲ. ಇನ್ನು ಮಿಕ್ಕ ರೈತರಿಗೆ ಆಗಿನ ಬೆಲೆ ನಿಗದಿ ಮಾಡಿರುವುದು ಅನ್ಯಾಯವಲ್ಲದೆ ಮತ್ತೇನು? ಈಗ ಅದೇ ರೈತನ ಜಮೀನಿನ ಪಕ್ಕ ಅಂದ್ರೆ ಭುವನಹಳ್ಳಿ, ಕಸ್ತೂರವಳ್ಳಿ, ಸಂಕೇನಹಳ್ಳಿ ಮುಂತಾದ ಊರಿನ ರೈತರಿಗೆ ಈಗ ನಗರಾಭಿವೃದ್ಧಿ ಪ್ರಾಧಿಕಾರ ಕೊಟ್ಟಿರುವ ಹಣದ ಮುಂದೆ ಏರ್ಪೋರ್ಟ್ಗೆ ಜಾಗ ಕೊಟ್ಟಿರುವ ರೈತರಿಗೆ ಕೊಟ್ಟಿರುವ ಪರಿಹಾರ ನಿಜಕ್ಕೂ ಚಿಲ್ಲರೆ ದುಡ್ಡು. ವಿಮಾನ ತಂದು ನಿಲ್ಲಿಸ್ತೇವೆ ಅಂತ ಹೇಳಿ ಜಮೀನು ತಗೊಂಡ ಮೇಲೆ ಇಂತಿಷ್ಟು ಅವಧಿ ಒಳಗಡೆ ಮಾಡಿ ಮುಗಿಸ್ಬೇಕು. ಅದು ಬಿಟ್ಟು ಆ ಜಾಗವನ್ನ ಸುಖ ಸುಮ್ಮನೆ ಬಿಟ್ಟು ಈಗ ಅದೇ ಬೆಲೆಗೆ ಈಗ ವಿಮಾನ ತಂದು ನಿಲ್ಲಿಸ್ತೀವಿ ಅಂದ್ರೆ ಇದ್ಯಾವ ಸೀಮೆನೆ? ಈಗ ನಿಜಕ್ಕೂ ಪ್ರಶ್ನೆ ಇರುವುದು ಹಾಸನದ ನಿವೃತ್ತ ಸರ್ವಾಧಿಕಾರಿಯನ್ನೇ ಕೇಳಬೇಕಲ್ಲವೇ? ರೈತರ ಬೆಳೆಗೆ ಕೋಟ್ಯಾಂತರ ರೂಪಾಯಿ ಮಾರ್ಕೆಟ್ ಕೊಡಿಸ್ತೀವಿ, ಕಾರ್ಗೋ ನಿಲ್ದಾಣ ಮಾಡ್ತೀವಿ ಅಂತ 20 ವರ್ಷಗಳಿಂದ ಬರೀ ಕನಸನ್ನೇ ಸಾಧನೆ ಅಂತ ಮಾತಾಡೋ ಮಾನ್ಯ ರೇವಣ್ಣ ಅವರೇ, ವಿಮಾನ ನಿಲ್ದಾಣ ಮಾಡ್ತೀವಿ ಅಂತ ಜಾಗ ಸ್ವಾಧೀನ ಮಾಡಿಕೊಂಡ ಮೇಲೆ ನಿಗದಿತ ಅವಧಿಯೊಳಗೆ ಮಾಡಿ ಮುಗಿಸಿದ್ದರೆ ಈಗ ಕಾಂಪೌಂಡ್ ಹಾಕುವ ಪ್ರಮೇಯವೇ ಬರ್ತಾ ಇರಲಿಲ್ಲ ಅಲ್ಲವೇ? ಈಗ ವಿಮಾನ ನಿಲ್ದಾಣ ಮಾಡ್ತಿದ್ದೀರಾ ಅಂತಾದ್ರೆ ರೈತರಿಗೆ ಈಗಿನ ಬೆಲೆ ಕೊಡಬೇಕಲ್ಲವೇ? ಅದು ಬಿಟ್ಟು ನೂರಾರು ಜನ ಪೊಲೀಸರನ್ನ ನಿಲ್ಲಿಸ್ಕೊಂಡು ರೈತರಿಗೆ ಬೆದರಿಕೆ ಹಾಕೋದು ಯಾವ ನ್ಯಾಯ ಸ್ವಾಮಿ?